ತನಕ ಹೋರಾಟ ತೊಲಗಲಿ, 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 ತೊಲಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ತಾಲೂಕು ಆಡಳಿತಕ್ಕೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ.
ಗ್ರಾಮ ಪಂಚಾಯಿತಿಯ ಸಂಪೂರ್ಣ ಬೆಂಬಲದೊಂದಿಗೆ ನಿರ್ಣಯ ಮಾಡಿಕೊಂಡು, ಹಲವಾರು ಗ್ರಾಮಗಳ ಸಹಕಾರದೊಂದಿಗೆ, ರೈತ ಸಂಘದ ಬೆಂಬಲದೊಂದಿಗೆ ಬಾರ್ ಬೇಡ ಅಂತೇಳಿ 11ನೇ ದಿನದ ಇವತ್ತಿನ ಹೋರಾಟವನ್ನು ಮುನ್ನಡೆಸಲು ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಂತ ಹೊಸಕೋಟೆ ಬಸವರಾಜರವರು ಬಂದಿದ್ದಾರೆ. ನಂಜನಗೂಡು ತಾಲೂಕು ಅಧ್ಯಕ್ಷರಾದಂಥ ಸಿರ್ಮಳ್ಳಿ ಸಿದ್ದಪ್ಪನವರು ಬಂದಿದ್ದಾರೆ. ಎಚ್.ಜಿ. ರಾಜೇಂದ್ರ ಅವರು ಬಂದಿದ್ದಾರೆ.
ಕೋಚನಹಳ್ಳಿ.
ಕೋಚ್ನಳ್ಳಿ
ಮಹೇಶ ಮತ್ತು ಶಿವಣ್ಣ.
ಮಹೇಶ್ ಮತ್ತು ಶಿವಣ್ಣ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬಂದಿದ್ದಾರೆ. ಸ್ಥಳೀಕರಾದಂಥ ಮಂಜೂರವರು, ಪುಟ್ಟಸ್ವಾಮಿಯವರು, ಹಲವಾರು ಮಹಿಳೆಯರು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಕೂಗ್ಲೂರ ಶಿವನಾಗ್ ಅವರು, ಇನ್ನೂ ಹೆಚ್ಚಿನ ಹೋರಾಟಗಾರರು ಇವತ್ತಿನ 11ನೇ ದಿನದ ಹೋರಾಟಕ್ಕೆ ಬಂದು ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾರೆ. ಮತ್ತು ಅಧ್ಯಕ್ಷರಾದಂಥ ಮಂಜುಳಾ ಅವರು ಕೂಡ ಬಂದಿದ್ದಾರೆ. ಅವತ್ತು ಬೀಗ ಹಾಕಿದಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಬೀಗವನ್ನು ಹಾಕಿ, ಅದು ಪತ್ರಿಕೆಯಲ್ಲೂ ಕೂಡ ವರದಿಯಾಗಿ, ಆ ಒಂದು ಅನುಸಾರ ಜಿಲ್ಲಾಧಿಕಾರಿಗಳು ಏನೋ ಒಂದು ಒಳ್ಳೆ ನಿರ್ಣಯ ತಗೊಳ್ಳೋ ಆಶಾಭಾವನೆ ನಮಗಿದೆ. ಹಾಗಾಗಿ ನಾವು ಯಾರೂ ಧೃತಿಗೆಡಬೇಕಾಗಿಲ್ಲ, ನಮಗೆ ಜಯ ಸಿಕ್ಕೇ ಸಿಗ್ತದೆ. ಕಳೆದ 3 ವರ್ಷದಲ್ಲಿ, 5 ವರ್ಷದಲ್ಲಿ ಹುಣಸನಾಳಾದಂಥ ಒಂದು ಬಾರ್ ಚಳುವಳಿ, ಅಲ್ಲೂ ಕೂಡ ದೊಡ್ಡ ಹೋರಾಟವನ್ನು ಮಾಡಿ, ಅಲ್ಲೂ ಕೂಡ ನಮ್ಮ ರೈತ ಸಂಘ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದೆ. ಇದೇ ನಂಜನಗೂಡು ತಾಲೂಕಿನಲ್ಲಿ ಹೊಸಕೋಟೆ ಗ್ರಾಮದಲ್ಲೂ ಕೂಡ ಅಲ್ಲೂ ಒಂದು ಇದೇ ರೀತಿ ಬಾರು ಬಂದಿತ್ತು. ಅಲ್ಲೂ ಕೂಡ ನಮ್ಮ ರೈತ ಸಂಘದ ವಿರೋಧದಿಂದ ಅಲ್ಲೂ ಕೂಡ ಬಾರನ್ನು ತೆರವು ಮಾಡಿದ್ದಾರೆ. ನಮ್ಮ ರೈತ ಸಂಘ ಯಾರೇ ಕರೆದ್ರೂ ಒಳ್ಳೆಯ ಕಾರ್ಯಕ್ರಮಕ್ಕೆ ಹೋಗಿ ಆ ಹೋರಾಟವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾ ಬಂದಿದೆ. ಅದಾಗಿ ಕೂಡ ಇಲ್ಲಿ ನಾವು ಇಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ನಮ್ಮ ಎಲ್ಲ ಬೆಂಬಲವನ್ನು ಕೊಟ್ಟು ಇದನ್ನು ಕೂಡ ಯಶಸ್ವಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಚಿಂತನೆ ಮಾಡಿದ್ದೀವಿ. ಸಿರಿಮಳ್ಳಿ ಸಿದ್ದಪ್ಪನವರು ಸದಾ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಇವರಿಗೆ ಬೆಂಬಲವನ್ನು ಸೂಚಿಸಿ ನಮ್ಮ ಹೋರಾಟಕ್ಕೆ ಒಳ್ಳೆಯ ಬೆಳವಣಿಗೆಯನ್ನು ಕೊಟ್ಟಿರ್ತಾರೆ.
ಕಸುನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸದಸ್ಯರುಗಳೇ, ಮಹಿಳೆಯರೇ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಿನ ಸಿದ್ದಪ್ಪನವರೇ ಮತ್ತು ಪ್ರಕಾಶ್ ಅವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಏನು KR ನಗರದಿಂದ ಮಧುಶಂಕರ್ BM ಅನ್ನೋರಿಗೆ ಈ ಬಾರ್ ಲೈಸೆನ್ಸನ್ನು ಶಿಫ್ಟೆಡ್ ಮಾಡಿ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ತೆರೆದಿದ್ರು. ಏನು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಸರ್ಕಲ್ನಲ್ಲಿ ಜಾಸ್ತಿ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಶಾಲೆಗೆ ಹೋಗ್ತಾರೆ, ಮಹಿಳೆಯರು ಊರಿಗೆ ಹೋಗ್ತಾರೆ. ಇಲ್ಲಿ ತಿರುಗಾಡೋದೇ ಒಂದು ಮುಜುಗರ. ಮತ್ತು ಸರ್ಕಾರಗಳು ಕುಡುಕರನ್ನ ಮಾಡೋಕ್ಕೋಸ್ಕರ ಇವತ್ತು ಎಲ್ಲೆಲ್ಲಿ ಜನಸಂಖ್ಯೆ ಇದೆ ಆ ಕಡೆ ಸರ್ಕಾರವು ಕೂಡ ಒಂದು ಕಡೆ ಈ ಒತ್ತಾಸೆಯಿಂದ ಲೈಸೆನ್ಸನ್ನು ಕೊಡ್ತಾ ಇದ್ದಾರೆ. ನಾವು ಕಳೆದ 12ನೇ ತಾರೀಕು ಮಂಗಳವಾರ ಚಳುವಳಿಯನ್ನು ಪ್ರಾರಂಭ ಮಾಡಿ ಮಹಿಳೆಯರ ಸಮ್ಮುಖದಲ್ಲಿ ಆ ಅಂಗಡಿಗೆ ಬೀಗವನ್ನು ಹಾಕುವಂಥ ಕೆಲಸವನ್ನು ಮಾಡಿ ತಾವು ಇಲ್ಲಿವರೆಗೆ 11 ದಿವಸ ಆಗಿದೆ, ಕಂಟಿನ್ಯೂ ಬಂದಿದ್ದಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು, ಎಕ್ಸೈಸ್ ಅಧಿಕಾರಿಗಳಿಗೆಲ್ಲ ಗಮನ ತಂದ ಮೇಲೆ ಮೈಸೂರು ಜಿಲ್ಲಾಧಿಕಾರಿಗಳು 15ನೇ ತಾರೀಕು ಒಂದು ನೋಟಿಸನ್ನು ಅವ್ರಿಗೆ ಯಾರು ಸನ್ನದ್ಧಿದ್ದಾರೆ ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ. ಯಾವುದೇ ಲೈಸೆನ್ಸ್ ಕೊಡಬೇಕಾದ್ರೆ ನಮ್ಮ ಈ ದೇಶದ ಕಾನೂನಲ್ಲಿ ಆ ಲೈಸೆನ್ಸಲ್ಲಿ ಕಂಡೀಷನ್ ಹಾಕ್ಕೊಟ್ಟಿರ್ತಾರೆ. ಆ ಕಂಡೀಷನ್ ವೈಲೇಷನ್ ಆದರೆ ಮುಟ್ಗೋಲು ಹಾಕುವಂಥ ಅಧಿಕಾರ ಮತ್ತು ಬೇರೆ ಕಡೆ ಶಿಫ್ಟ್ ಮಾಡ್ಕೊಂತ ಹೇಳುವಂಥ ಅಧಿಕಾರ ಜಿಲ್ಲಾಧಿಕಾರಿಗಳಿಗಿದೆ. ಆ ಪ್ರಕಾರ ಅವ್ರೇನು ಕಾನೂನು ಪ್ರಕಾರ ಎಕ್ಸೈಸ್ ಆ್ಯಕ್ಟ್ ಏನಿದೆ 1967 5(4) ನಿಯಮ ಪ್ರಕಾರ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಇವತ್ತಿಗೆ ಅಂತಿಮ ಆಗುತ್ತೆ. ಅವ್ರಿಗೆ ಯಾವುದೇ ಲೈಸೆನ್ಸ್ ಕೊಟ್ಟ ಮೇಲೆ ಆ ಲೈಸೆನ್ಸನ್ನು ವಜಾ ಮಾಡಬೇಕಾದ್ರೆ ಒಂದು ನೈಸರ್ಗಿಕ ಒಂದು ಕಾನೂನು ಇರ್ತದೆ. ಏಕಂ ಮಾಡೋಕ್ಕೆ ಬರದೇ ಇದ್ರೂ ಕೂಡ ಅವರು ನೋಟಿಸ್ ಕೊಟ್ಟು ಕಾರಣ ಕೇಳಿ ಆಮೇಲೆ ಜನಗಳ ಅಭಿಪ್ರಾಯ ಮೇಲೂ ಕೂಡ ವಜಾ ಮಾಡುವಂಥ ಆದೇಶ ಮಾಡುವಂಥ ಅಧಿಕಾರ ನಮ್ಮ ಜಿಲ್ಲಾಧಿಕಾರಿಗಿದೆ. ಅವರು ಕೂಡ ನೀವು ನಾವೆಲ್ಲರೂ ಕೂಡ ಭೇಟಿ ಮಾಡಿ ಇಲ್ಲಿ ಸಮಸ್ಯೆ ಬಗ್ಗೆ ಹೇಳಿದ್ದೀವಿ. ಅದೇ ರೀತಿ ಸಂಬಂಧಪಟ್ಟಂಥ ಚುನಾಯಿತ ಪ್ರತಿನಿಧಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ, ಮಹಿಳೆಯ ಸಂಘಗಳು ಕೂಡ ಇಲ್ಲಿ ಬಾರ್ ಬೇಡ ಅಂತೇಳಿ ಒತ್ತಾಯ ಮಾಡಿದ್ದೀವಿ. ನೋಡೋಣ, ಇವತ್ತು 3 ಗಂಟೆಗೇನೋ ಅವ್ರನ್ನ ನೋಟಿಸ್ ಕೊಟ್ಟು ಎಂಕ್ವೈರಿ ಮಾಡ್ತಾ ಇದ್ದಾರಂತೆ. ಇದೆಲ್ಲ ನೋಡಿ DC ಅವರು ಏನು ಆದೇಶ ಮಾಡ್ತಾರೆ ನೋಡ್ಕೊಂಡು ನಾವು ಇನ್ನು ಸೋಮವಾರ ಕಂಡ ರಜೆ ಇದೆ, ಮಂಗಳವಾರ ಏನಾದ್ರು ನಮ್ಮ ಪರವಾಗಿ ಏನಾರ ಮಾಡಲಿಲ್ಲ ಅಂತಂದರೆ ಈ ಚಳುವಳಿಯನ್ನು ನಾವು ಜಿಲ್ಲಾ ಮಟ್ಟಕ್ಕೆ ವಿಸ್ತರಣೆ ಮಾಡಿ ಇಡೀ ನಮ್ಮ ರೈತ ಸಂಘದ ಮೈಸೂರು ಜಿಲ್ಲಾ ರೈತ ಸಂಘ ನೇತೃತ್ವದಲ್ಲಿ ನಿಮ್ಮ ನೇತೃತ್ವದಲ್ಲಿ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಇದ್ರಲ್ಲಿ ಯಾರೂ ಕೂಡ ಜೊತೆಗೇಡಬೇಕಾಗಿಲ್ಲ. ಯಾವುದೇ ವ್ಯವಸ್ಥೆ ಯಾರೇ ಸರ್ಕಾರ ಬರಲಿ, 100ಕ್ಕೆ 90-95 ಭಾಗ ಜನ ನಮಗೆ ಬೇಡ ಅಂದಾಗ ರದ್ದು ಮಾಡುವಂಥ ಅಧಿಕಾರ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇದೆ. ಉದಾಹರಣೆಗೆ ಆಲೇ ನಮ್ಮ ಪ್ರಕಾಶ್ ಅವ್ರು ಮಾತಾಡೋರು, ಪಕ್ಕದ ಗ್ರಾಮದಲ್ಲಿ ಹುಣಸ್ನಾಳ ಆಯಿತು, ನಮ್ಮ ಗ್ರಾಮದಲ್ಲೂ ಆಯಿತು. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. 1995 ಇರಬೇಕು, ಕಲ್ಕುಂದ ಒಂದು ಬೆಟ್ಟ ಇತ್ತು, ಹೈಕೋರ್ಟ್ಲ ಆರ್ಡ್ರ್ ಆಗಿತ್ತು ಆ ಬೆಟ್ಟ ಕರಿಕಲ್ಲನ್ನ ಆಪ್ರೇಷನ್ ಮಾಡೋಕ್ಕೆ. ಇಡೀ ಜನ ಊರವರೆಲ್ಲ ಒಗ್ಗಟ್ಟಾಗಿ 4-5 ಸಾವಿರ ಜನ ಸೇರಿ ವಿರೋಧ ಮಾಡಿ, ಆವಾಗ AC ಅವರು Madan Gopal, DC I think ನನಗೆ ಗೊತ್ತಿರೋ ಜ್ಞಾಪಕ ಎಲ್ಲ ಸಿದ್ದಯ್ಯ ಅಂತಿರ್ಬೋದು. ಯಾವುದೇ ಕಾನೂನು ಏನೇ ಕೋರ್ಟ್ಲು ಆದೇಶ ಕೊಟ್ಟರೂ ಕೂಡ ಜನ ವಿರೋಧ ಇದ್ದಾಗ ಅದನ್ನು ಮುಚ್ಚುವಂಥ ಕೆಲಸ ಅದಕ್ಕೆ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ರಿಗೂ ಅಧಿಕಾರ ಇದೆ, ಸಾರ್ವಜನಿಕರಿಗಿದೆ. ಈ ಕಾರಣಕ್ಕೆ ಇವತ್ತು ನೋಡಿ ಸೋಮವಾರ ಕಂಠ ನೋಡಿ, ಆ ಸೋಮವಾರ ಮೇಲೆ ಏನು ಒಳಗಡೆ ಏನು ತೀರ್ಮಾನ ತಗತ್ತೆ ಜಿಲ್ಲಾಡಳಿತ, ಅದ್ರ ಮೇಲೆ ಚಳುವಳಿ ಮಾಡೋಣ. ಅಲ್ಲಿವರೆಗೆ ಕಂಟಿನ್ಯೂ ಆಗಿ ಆ ಚಳುವಳಿಯನ್ನು ಶಾಂತಿಯುತವಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಇವತ್ತು ಇಲ್ಲಿಗೆ ಬಂದು ಒಂದೆರಡು ಮಾತುಗಳ ಅವಕಾಶ ಮಾಡಿಕೊಟ್ಟಂಥ ಮಹಿಳೆಯರಿಗೆ ಮತ್ತು ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಸನಹಳ್ಳಿ ಗ್ರಾಮದ ಈ ಸಿದ್ದನಹಳ್ಳಿ ವೃತ್ತದಲ್ಲಿ ಶಿಫ್ಟಿಂಗ್ ಆಗಿರ್ತಕ್ಕಂಥ ಈ ಮದ್ಯದ ಅಂಗಡಿಯನ್ನು ತೆರವುಗೊಳಿಸಬೇಕು ಅಂತೇಳಿ ಇವತ್ತಿಗೆ 11 ದಿನ ಶಾಂತಿಯುತ ಪ್ರತಿಭಟನೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇದು ನಿಲ್ಸೋಕ್ಕೋಸ್ಕರ ತಾಲೂಕು ರಾಜ್ಯ ರೈತ ಸಂಘ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಅಕ್ಕಪಕ್ಕ ಗ್ರಾಮದ ಮುಖಂಡರುಗಳೆಲ್ಲ ಸೇರಿ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ವಿ, DC ಅವ್ರಿಗೆ ಮನವಿ ಕೊಟ್ವಿ, ಹಾಗೂ ಸ್ಥಳೀಯ ಶಾಸಕರಿಗೂ ಮನವಿ ಕೊಟ್ವಿ, ಹಾಗೂ ಈ ಲೋಕಸಭಾ ಸದಸ್ಯರಿಗೂ ಕೂಡ ನಾವು ಮನವಿ ಕೊಟ್ವಿ. ಆದರೂ ಕೂಡ ಅವರಿಂದ ಯಾವುದೇ ರೀತಿ ಸಕಾರಾತ್ಮಕವಾದ ಪ್ರಕ್ರಿಯೆ ಬರಲಿಲ್ಲ. ಇದಕ್ಕೆ ಸಪೋರ್ಟ್ ಮಾಡೋ ಮನೋವೃತ್ತಿ ಕೂಡ ಅವರಲ್ಲಿ ಇರಲಿಲ್ಲ. ಹಾಗಾಗಿ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕು ಅಧ್ಯಕ್ಷರು ಎಲ್ಲರೂ ಕೂಡ ಪ್ರತಿಭಟನೆ ಒಂದು ಅಸ್ತ್ರ, ಈ ಪ್ರತಿಭಟನೆಯಿಂದ ಈ ಮದ್ಯದ ಅಂಗಡಿ ತೆರವುಗೊಳಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ನಾವು 12/12/2023 ಮಂಗಳವಾರದಂದು ಪ್ರತಿಭಟನೆ ಹಮ್ಮಿಕೊಂಡ್ವಿ. ಇಲ್ಲಿಗೆ 11 ದಿನ ಆಗಿದೆ. ಹಾಗಾಗಿ ಈ ಮದ್ಯದ ಅಂಗಡಿ ತೆರವುಗೊಳಿಸ್ಲಿಲ್ಲ ಅಂತಂದರೆ ನಾವು ಮುಂದಿನ ಉಗ್ರ ಹೋರಾಟ ಮಾಡಬೇಕು ಅಂತ ನಾವು ರಾಜ್ಯ ರೈತ ಸಂಘದವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಅಕ್ಕಪಕ್ಕ ಗ್ರಾಮದಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ.
ಇದು ಇದೇ ರೀತಿ ಮುಂದುವರೆದ್ರೆ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತೇಳಿ ನಾವು ಎಲ್ಲ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಈ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಸಿರಿಮಳ್ಳಿ ಸಿದ್ದಪ್ಪನವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜ್ ಅವರು ಹಾಗೂ ಅವರ ರೈತ ಸಮೂಹ ಸಂಘದವರು ಎಲ್ಲರೂ ಕೂಡ ನಮಗೆ ಭಾಳ ಬೆಂಬಲ ಕೊಟ್ಟಿದ್ದಾರೆ. ನಿಮ್ಮ ನಾವಿದ್ದೀವಿ, ಈ ಮದ್ಯದ ಅಂಗಡಿ ತೆರವುಗೊಳ್ಳೋವರೆಗೂ ನಾವು ಬಿಡೋದಿಲ್ಲ, ನಿಮ್ಮ ಜೊತೆ ನಾವು ಸದಾ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಗೆ ಖುಷಿ ತಂದಿದೆ. ಈ ಮದ್ಯದ ಅಂಗಡಿ ತೊಲಗಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಹೆಸರು?
ಹೆಸರು ಜಿ ಮಂಜೇಶ್ ಕುಮಾರ್, ಗ್ರಾಮ ಪಂಚಾಯತ್ ಹೆಸರು. ಆಯ್ತು.
ಜಗ್ಗಿಪುರ ಅಂತ ಜಗ್ಗ ಸಣ್ಣ.
ಏ ಅಲ್ಲಿ ಸುಂದ್ರ ಬರ್ತಾರ ಬಾ ಹೆಸರು ತಕೊಂಡು.
ಚರ್ಗಣಿ.